ಪುಸ್ತಕ ಲೋಕಾರ್ಪಣೆ ಮಾಡಿದ ಶ್ರೀ ಹರೀಶ್ ಅವರಿಗೆ, ಹಾಗೆ ನನ್ನ ಜೊತೆಗೆ ಪುಸ್ತಕಗಳನ್ನು ಬಿಡುಗಡೆಗಾಗಿ ಸಿದ್ಧಪಡಿಸಿ ಇಲ್ಲಿ ಕುಳಿತಿರುವ ಶ್ರೀ ಎಂಡಮೂರಿಯವರಿಗೆ, ಮಿತ್ರರಾದ ಕಳವೆಯವರಿಗೆ, ನನ್ನ ಗುರುಗಳಾದ ಮಲ್ಲೇಪುರಂ ಅವರಿಗೆ, ಮಿತ್ರ ಬಂಧು ಅಣ್ಣ ಸುಬ್ಬಣ್ಣ ಅವರಿಗೆ, ನೆರೆದಿರುವ ಎಲ್ಲ ಹಿರಿಕಿರಿಯರ ಪದತಲಕ್ಕೆ ಹಣೆ ಹಚ್ಚಿ ನಮಸ್ಕಾರ. ಸುಬ್ಬಣ್ಣ ಈ ಸಾರಿ ಸ್ವಲ್ಪ ಕಷ್ಟದ ಕೆಲಸ ಕೊಟ್ಟಿದ್ದಾರೆ. ಅದೇನೆಂದರೆ ನಿಮ್ಮ ಕೃತಿ ಬಗ್ಗೆ ನೀವೇ ಮಾತಾಡಬೇಕು ಅಂತ. ಮೊದಲನೇದ್ದು, ಬರೆಯುವುದೇ ಕಷ್ಟದ ಕೆಲಸ ಅಲ್ಲ. ಯಾಕೆ ಬರೆಯೋದು ಕಷ್ಟದ ಕೆಲಸ ಅಲ್ಲ ಅಂತಂದರೆ, ನನಗೆ ವೈಯಕ್ತಿಕವಾಗಿ ಬಹಳ ಬಾರಿ ನಾನು ಯೋಚನೆ ಮಾಡಿದ್ದುಂಟು. ಮಾತು ನಮ್ಮ ಆವೇಶದ, ನಮ್ಮ ಭಾವಾತಿರೇಕಗಳ ಆ ಕ್ಷಣದ ಪ್ರತಿಕ್ರಿಯೆಗಳಾಗಿ ಅನ್ಫಿಲ್ಟರ್ಡ್ ಅದು. ಆದರೆ ಬರವಣಿಗೆ ಹಾಗಲ್ಲ. ಬರವಣಿಗೆಯಲ್ಲಿ ನಾವು ಯೋಚಿಸ್ತಾ ಇರುವ ಹೊತ್ತಿಗೇನೆ ಯೋಚಿಸುವುದರ ಒಳಗೊಬ್ಬ ಬರೆಯುವವನನ್ನು ಪ್ರಚೋದಿಸಿ ಬರೆಯುವ ಒಂದು ಅಣೆಕಟ್ಟು ಕೈಯಾಗಿ ಅದು ಅನೇಕ ಸಂಗತಿಗಳನ್ನು ಪ್ರಕಟ ಆಗುವ ಹೊತ್ತಿಗೇನೆ ತುಂಬ ವಿಶೇಷವಾಗಿ ನಮಗೆ ಬೇಕು ಬೇಡಗಳನ್ನು ಬರೆದ ಮೇಲೂ ಕೂಡ ತಿದ್ದುವ ಅವಕಾಶಗಳೆಲ್ಲ ಇರೋದ್ರಿಂದ ನಾವು ತುಂಬ ಜಾಗರೂಕತೆಯಿಂದ ಮತ್ತೆ ಮತ್ತೆ ನಾವೇ ಓದುಗರೂ ಆಗಿ ಬೇಕಾದಷ್ಟು ಸಾರಿ ತಿದ್ದುವುದು ಮತ್ತು ಪರಿಷ್ಕರಿಸುವುದು ಮಾಡಿ ಒಂದು ಥರದಲ್ಲಿ ಬಹಳ ಫಿಲ್ಟರ್ಡ್ ಆದ ಸತ್ಯವಲ್ಲದ ಅನೇಕ ಮುಚ್ಚುಮರೆಗಳನ್ನೆಲ್ಲ ಉಳ್ಳ ಸಂಗತಿಗಳನ್ನು ಕೊಟ್ಟು ಬಿಡ್ತೀವಿ. ನಾನು ಇದನ್ನೆಲ್ಲ ಹೇಳುವಾಗ ನನಗೆ ಎಚ್ಚರವಿದೆ, ಆ ಪದ ಬಳಸ್ತಿದ್ದೀನಿ ನಾನು. ಎಷ್ಟೋ ಬಾರಿ ಸತ್ಯಗಳನ್ನು ಕೂಡ ನಾವು ಮುಚ್ಚಿಕೊಡ್ತೀವಿ ಅಂತ. ಮಾತು ಹಾಗಲ್ಲ, ಅದು ಆ ಕ್ಷಣಕ್ಕೆ, ಅದಕ್ಕಾಗಿ ಅದನ್ನು ಆ ಭಗವಂತನಿಗೆ ನೇರವಾಗಿ ಸಂವಾದಿಯಾಗಿ ಬಳಸಿರಲಿಕ್ಕೆ ಸಾಕು. ಅದು ಆ ಹೊತ್ತಿಗೆ ನುಡಿಯುವಾಗ ಅದು ಏನು ನುಡಿಯಿತೋ ಅದೇ ಅಷ್ಟೇ, ಅದು ಆ ಕ್ಷಣದ ಸತ್ಯ. ಕೆಲವೊಮ್ಮೆ ಸಾಂದರ್ಭಿಕವಾದ ಆವೇಶಕ್ಕೆ, ಕೆಲವೊಮ್ಮೆ ಸಂದರ್ಭದಲ್ಲಿ ಉಂಟಾದ ಭಾವನೆಗಳಿಗೆ ಪ್ರತಿಕ್ರಿಯೆಯಾಗಿ ಹುಟ್ಟುವಾಗ ಅದು ಸತ್ಯದ ಯಥಾವತ್ ಅನಾವರಣ. ಇಂಥ ಹೊತ್ತಿನಲ್ಲಿ ನಾವು ಬರೆಯುವ ಮತ್ತು ಬರೆಯುವ ಕೃತಿಗಳ ಕುರಿತು ಮಾತನಾಡುವುದಂತಂದರೆ ಮತ್ತೊಂದು ಸ್ವಲ್ಪ ಯಾವ ಫಿಲ್ಟರ್ ಆದ ಸಂಗತಿಗಳಿದೆ ಅದನ್ನು ಅನ್ಫಿಲ್ಟರ್ ಮಾಡುವ ಪ್ರಕ್ರಿಯೆ ಅಂತ ನಾನು ಭಾವಿಸ್ತೇನೆ.
ತಂದೆ ಮಗಳು ಅಂತ ಒಂದು ಕೃತಿ ಇದೆ. ಅದು ನಾನು ನನ್ನ ಗುರುಗಳ ಹತ್ರ ಇನ್ನೂ ಬರುವ ಪೂರ್ವದಲ್ಲಿ ನನ್ನ ಒಂದು ಯಾವುದೋ ಉದ್ಯೋಗದಲ್ಲಿ ಇದ್ದಂತಹ ಸಂದರ್ಭ, ನನಗೆ ಅವರ ಕುರಿತು ಏನನ್ನಿಸಿತು ಅದನ್ನು ಅವರಿಗೆ ಬರೆದಾಗ ಅವರು ನನಗೆ ಬರೀತಿದ್ದಂತಹ ಉತ್ತರಗಳನ್ನು ನಾನು ತೆಗೆದಿಟ್ಟದ್ದು. ನಾನು ಯಾಕದನ್ನು ಪ್ರಕಟಿಸಿದೆ? ನಾನು ಅವರು ಬರೆದ ಪತ್ರಗಳನ್ನು ಜೋಪಾನ ಕಾಯ್ದಿದ್ದೆ. ಅದು ನನಗಾಗಿ, ನನ್ನ ಓದಿಗಾಗಿ ನಾನು ಕಾಯ್ದಿಟ್ಟಿದ್ದಿರಬಹುದು. ಆದರೆ ಅವರು ಕಾಲವಾದ ಮೇಲೆ ಅವರ ಒಂದು ಸಂಗ್ರಹದ ಪ್ರತ್ಯೇಕ ಕಪಾಟಿನಲ್ಲಿ ನಾನು ಅಂದರೆ ಅವರು ಹೋದ ಬಳಿಕವೇ ಅದನ್ನು ಪರಿಶೋಧಿಸುವಂಥ ಸಂದರ್ಭ ಬಂತು. ಏನೆಲ್ಲ ಅವರು ಬರೆದದ್ದಿದೆಯೋ ಅಂತ ಹುಡುಕುವಾಗ ಆ ಪತ್ರಗಳು ಸಿಕ್ಕುವು. ಒಮ್ಮೆ ಅನ್ನಿಸಿತು, ನಾನಾದರೆ ನನಗೆ ಮಾರ್ಗದರ್ಶನಕ್ಕೆ ಈ ಪತ್ರಗಳಿರಲಿ ಅಂತ ಇಟ್ಕೊಂಡಿದ್ದೆ, ಇವ್ರು ಯಾಕೆ ಇಟ್ಕೊಂಡಿದ್ರು, ಅವ್ರಿಗೇನಾಗ್ಲಿಕ್ಕಿತ್ತು? ಆಗ ಅನ್ನಿಸ್ತು, ಇದೆಲ್ಲೋ ಇಬ್ಬರು ಬರೆದಂತಹ ಪತ್ರಗಳ ಮೂಲಕ ಇನ್ಯಾರಿಗೋ ನಡೆಯುವವರಿಗೆ ಉಪಯೋಗ ಆಗ್ತದೇನೋ ಅಂತ ಒಂದು ವಿಚಾರ ಬಂದು ಅವರ ಕಾಲವಾದ ನಂತರದಲ್ಲಿ ಅದನ್ನು ಪ್ರಕಟಿಸಿದ್ದು. ಹಾಗೆ ಪ್ರಕಟವಾದ ಒಂದು ಕೃತಿ ಅಲ್ಲಿ ಮೂರನೆಯವರಿಲ್ಲ, ಇನ್ನೊಂದು ಕೃತಿಯಲ್ಲಿ ಮೂರನೆಯವರಿದ್ದಾರೆ. ಯಾಕೆಂದರೆ ನನ್ನ ಮತ್ತು ನನ್ನ ಗುರುಗಳ ಪತ್ರದಲ್ಲಿ ನಾನು ಮತ್ತು ಅವರಿಬ್ಬರೇ. ಇಲ್ಲಿ ಹಾಗಲ್ಲ, ನಾನು ಬರೆಯುವ ಇನ್ನೊಂದು ಕೃತಿಯಲ್ಲಿ ಮೂರನೆಯವರಿದ್ದಾರೆ, ಥರ್ಡ್ ಪರ್ಸನ್, ಅವರು ರೀಡರ್ಸ್ ಅಂತ ನಾವು ಯಾರನ್ನು ಹೇಳ್ತೇವೆ, ಆ ಓದುಗರು. ನಾನು ಬರೆಯುವ ನನ್ನ ಪತ್ರಗಳಲ್ಲಿ ಮೂರನೇ ಒಬ್ಬ ಓದ್ತಾನೆ ಅನ್ನುವ ಕಣ್ಣು ಕೂಡ ನನ್ನಲ್ಲಿರೋದಿಲ್ಲ, ಭಾವವೂ ಇರುವುದಿಲ್ಲ, ಮನಸ್ಸು ಇರುವುದಿಲ್ಲ. ನಾನು ನೇರವಾಗಿ ನನ್ನ ಗುರುಗಳಿಗೆ ಬರೆದಿರ್ತೀನಿ, ನನ್ನ ಗುರುಗಳು ನನಗೆ ಬರೆದಿರ್ತಾರೆ. ಅಲ್ಲಿ ಅದು ಒಂದು ಥರದ ಆತ್ಮ, ಎರಡು ಆತ್ಮಗಳ ನಡುವೆ ನಡೆಯುವ ಸಂಭಾಷಣೆ ಅಥವಾ ಪರಸ್ಪರ ಒಳಗನ್ನು ಬಗೆಯುವ ಒಂದು ಕ್ರಿಯೆ. ಈ ಇನ್ನೊಂದು ಕೃತಿ ನಾನು ಬರೆದದ್ದು ಅವರು ಇವರು ಯವರು. ಈ ಯವರು ಅನ್ನುವ ವಿಷಯವಾಗಿ ಹರೀಶ್ ಅವರು ಬರೇ ಯವರು ಅನ್ನುವ ವಿಷಯವಾಗಿ ಅಲ್ಲ, ಬಹಳ ವಿಷಯದಲ್ಲಿ ಒಬ್ಬರು ಹೇಗೆ ನಮಗೆ ಸುಬ್ಬಣ್ಣನವರ ಮುಖಾಂತರ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮನ್ನು ಒಂದು ಸಂವಹನಕ್ಕೆ ಬಂದು ನಮ್ಮ ಭಾಗವಾಗ್ತಾರಲ್ಲ, ಆ ಸಂತೋಷ ನನಗೆ ಇವತ್ತು ಹರೀಶ್ ಅವರನ್ನು ನಮಗೆ ಪರಿಚಯಿಸಿದ್ದಕ್ಕೆ ಆಯಿತು. ಯಾಕೆಂದರೆ ಹರೀಶ್ ಅವರು ಬಹುಶಃ ಅವರು ಅವರ ಶಾಲೆಯ ಅವರ ಯಾವುದೋ ಒಂದು ಆ ಕೆಲಸಗಳಲ್ಲಿ ನಮಗೆ ಪರಿಚಯಕ್ಕೆ ಬಾರದೇ ಇರಬಹುದಾದ ಸಾಧ್ಯತೆ ಇದ್ದವರನ್ನು ಇದೊಂದು ನೆಪವಾಗಿ ನಮಗೆ ಮುಟ್ಟಿಸಿದ್ರಲ್ಲ, ನಾನು ಅದಕ್ಕೆ ಧನ್ಯತೆಯ ನಮಸ್ಕಾರಗಳನ್ನು ಹೇಳ್ತೇನೆ. ಯಾಕೆಂದರೆ ಹರೀಶ್ ಅವರು ಅವರ ಆಳ ವಿಸ್ತಾರಗಳನ್ನು, ಅವರ ಒಂದು ಗ್ರಹಣಶೀಲತೆಯನ್ನು, ಅದರ ಜೊತೆಗೆ ಅವರು ಕಂಡಂತಹ ಭಗವತ್ತತ್ವ ಮತ್ತು ವಿಜ್ಞಾನ. ಬಹಳ ಬಾರಿ ವಿಜ್ಞಾನ ಗೊತ್ತಿಲ್ಲದವನೇ ಭಗವಂತನ ನಂಬೋದಿಲ್ವೇನೋ ಅಂತ ಅನಿಸುವಷ್ಟು ನನಗೆ ಅವರ ಮಾತು ಕೇಳುವಾಗ ಅನ್ನಿಸ್ತು. ತುಂಬ ಚೆನ್ನಾಗಿ ವಿಜ್ಞಾನ ಗೊತ್ತಿದ್ದವನಿಗೆ ಅದರ ಮಿತಿ ಗೊತ್ತಿರುತ್ತೆ ಅಂತ.
ಹಾಗಾಗಿ ಆ ವೈಜ್ಞಾನಿಕ ಮನೋಧರ್ಮದಲ್ಲಿ ಅವರು ಆ ಧರ್ಮದ ಯಾವ ಭಗವತ್ ತತ್ವ ಇದೆ ಅದು ಕೂಡ ಹೇಗೆ ಒಂದು ರಿಲಿಜನ್ನಿನ ಆಚೆಗೆ ಅನ್ನುವವರೆಗೆ ಅವರ ವಿಸ್ತಾರ ನೋಡಿ ನಾನು ಅವರಿಗೆ ಬಾಗಿದ್ದೇನೆ. ಅಂಥ ಒಂದು ಸನ್ಮಿತ್ರರನ್ನು ಇವತ್ತು ನಮ್ಮ ಪುಸ್ತಕದ ಕುರಿತು ಮಾತನಾಡಲಿಕ್ಕೆ ಹೇಳುವುದರ ಮೂಲಕ ನಮಗೆ ಕೂಡ ನಮ್ಮ ಮಿತಿಗಳು ಎಷ್ಟು ಅಂತ ಬಹಳ ಸುಂದರವಾಗಿ ನನಗೆ ಅದನ್ನು ಅವರು ಮನದಟ್ಟು ಮಾಡಿದ್ದಕ್ಕೆ ನಾನು ಅವರಿಗೆ ಕೃತಜ್ಞತೆ ಕೂಡ ಹೇಳ್ತಿದ್ದೇನೆ. ಹರೀಶ್ ಅವರು ಯವರು ಅನ್ನುವ ಶಬ್ದಕ್ಕೆ ಒಂದು ತೆಲುಗಿನ ಉಲ್ಲೇಖವನ್ನು ಮಾಡಿದರು. ತೆಲುಗು ಭಾಷೆಯಲ್ಲಿ ಅದು ಯಾರು ಅನ್ನೋದಕ್ಕೆ ಯವರು ಅನ್ನೋದಿದೆ ಅನ್ನೋದು. ನನ್ನನ್ನು ವೈಯಕ್ತಿಕವಾಗಿ ಕ್ಷಮಿಸಬೇಕು, ತಮಿಳಿರಲಿ ತೆಲುಗು ಇರಲಿ ಅವೆಲ್ಲ ಕನ್ನಡದ ಅಪಭ್ರಂಶ ಅಂತ ನಾನು ಭಾವಿಸುವುದು. ಅದು ಕನ್ನಡವನ್ನು ನೀನು ಎಲ್ಲಿಗೆ ಹೋಗುತ್ತಿ, ನೀ ಎಲ್ಲಿಗೆ ಪೋಪೆ ಅಲ್ವಾ, ನಮ್ಮ ಹಳೆಗನ್ನಡಕ್ಕೆ ಬಂದರೆ ಎಕ್ಸಾಕ್ಟ್ ನೀ ಎಲ್ಲಿಗೆ ಪೋಪೆ ಅಂತ ಆ ಥರದ ಅನೇಕ ಹತ್ರ ಹತ್ರದ ಯಾರು ಯವರು ಆಗಿಬಿಡ್ತದೆ. ನಾನು ಆ ಥರದ ತೆಲುಗು ಉಲ್ಲೇಖದ ಯಾವುದೇ ಮನಸ್ಸಿನಲ್ಲಿ ಇಟ್ಕೊಂಡು ಅದನ್ನು ಬರೆದಿಲ್ಲ. ಇನ್ಫ್ಯಾಕ್ಟ್ ಟೈಟಲೇ ಬೇರೆ ಇತ್ತದು. ಮೂರು ವಿಭಾಗ ಮಾಡೋಣ ಅಂತ ಹೇಳಿ ಹಾಗೊಂದು ಅವರು ಇವರು ಯವರು ಅಂತ ಕೊಟ್ಟೆ ನಾನು. ಆಗ ಅದನ್ನೇ ಟೈಟಲ್ ಮಾಡೋಣ ಅಂತ ಸುಬ್ಬಣ್ಣ ಅವರ ಸಲಹೆ ಅದು. ನನಗೆ ಹಾಗೆ ಅದನ್ನು ಯೋಚಿಸುವಾಗ ಬಂದ ಮುಖ್ಯ ಹಿನ್ನೆಲೆ ಬೇಂದ್ರೆಯವರ ಅದಕ್ಕೂ ಇದಕ್ಕೂ ಎದಕ್ಕೂ ಅಂತ. ಅದು ನನ್ನ ತಲೆಯಲ್ಲಿ ಇದ್ದದ್ದೇ ಹೊರತು ಆ ಹಿನ್ನೆಲೆಯಲ್ಲಿ ಇದ್ದೇನೆ ಅಂತ ಯೋಚನೆ ಮಾಡು. ಇವತ್ತು ಮಲ್ಲೇಪುರಂ ಸರ್ ನನ್ನ ಗುರುಗಳು ಹೇಳ್ತಿದ್ರು, ಅಂತೂ ಇಂತು ಎಂತು ಅಂತ ಸಹ ಕುವೆಂಪು ಬಳಸ್ತಾರೆ ಅಂತ. ಅಂತೂ ಇಂತು ಎಂತು ಸಹಜವಾಗಿ ಎಲ್ಲರೂ ಬಳಸುವಂಥದ್ದು. ಬೇಂದ್ರೆ ಬಹಳ ಅನ್ಯೂಶುವಲ್ ಆಗಿ ಅದಕ್ಕೂ ಇದಕ್ಕೂ ಎದಕ್ಕೂ ಅಂತ. ಈ ಎದಕ್ಕೂ ಅನ್ನೋದು ಯಾವುದಕ್ಕೆ ಅನ್ನೋದನ್ನು ಎದಕ್ಕೂ ಮಾಡಿದವರು ಬೇಂದ್ರೆನೆ. ಸೊ ನನಗೆ ಅನ್ನಿಸ್ತು ಹಾಗೆ ನಾನು ಆ ಹಿನ್ನೆಲೆಯಲ್ಲಿ ಯಾವುದೇ ಭಾಷಾ ಪ್ರಯೋಗದ ದೃಷ್ಟಿಯಿಂದ ಅಲ್ಲದಿದ್ರೂ ಕೂಡ ಬೇಂದ್ರೆಯವರನ್ನ ಮನಸ್ಸಿನಲ್ಲಿಟ್ಟು ಆ ಒಂದು ಶೀರ್ಷಿಕೆ. ಇನ್ನು ಸಾಮಾನ್ಯವಾಗಿ ಈಗಲೇ ಹರೀಶ್ ಅವರು ಹೇಳಿದ ಹಾಗೆ ತನ್ನ ಕಕ್ಷೆಯಲ್ಲಿ ತಾನು ಸುತ್ತುತ್ತಲೇ ಆ ಸೂರ್ಯನನ್ನು ಸುತ್ತುವ ಭೂತತ್ವವೇ ನಾವೆಲ್ಲ. ನನ್ನ ಪ್ರಕಾರ ನಾವು ನಮ್ಮ ತತ್ವ, ನಮ್ಮ ಆತ್ಮ ನಮ್ಮ ಸುತ್ತ ಗಿರಕಿ ಹೊಡಿತಾನೆ, ಆ ಪರಮಾತ್ಮನನ್ನೂ ಕೂಡ ಏಕಕಾಲಕ್ಕೆ ಸುತ್ತುವುದರಿಂದಲೇ ನಾವೆಲ್ಲ ಹೀಗಿದ್ದೇವೆ ಅಂತ. ಆ ದೃಷ್ಟಿಯಲ್ಲಿ ನನ್ನನ್ನು ನಾನು ಎಷ್ಟೋ ಸಾರಿ ಏನು ಮಾಡ್ತೀನಿ ಅಂತಂದರೆ, ಯಾವ್ಯಾವುದೋ ಸಾಮಾಜಿಕ ಘಟನೆಗಳು ನಡೀತವೆ, ಧಾರ್ಮಿಕ ಘಟನೆಗಳು ನಡೀತವೆ, ಯಾರದೋ ಒಂದು ವೈಯಕ್ತಿಕ ಭಾವ ಸನ್ನಿವೇಶಗಳು ನಮ್ಮ ಮುಂದೆ ಕಾಣಿಸ್ತವೆ. ಯೂಶ್ವಲಿ ಹೇಗೆ ಅಂದರೆ ಇವತ್ತಿನ ಜಗತ್ತಿನಲ್ಲಿ ತಕ್ಷಣ ಫೇಸ್ಬುಕ್ನಲ್ಲಿ ನಾಲ್ಕು ಅದಕ್ಕೆ ರಿಪ್ಲೈ ಬರೆದು ಅಲ್ಲಿಗೆ ಆ ರೈಟರ್ ಸತ್ತ, ಮುಗೀತು ಅನ್ನೋದು ಕೆಲಸ.
ಬರೆದವನದ್ದು ಸಾವು ಮತ್ತು ಪ್ರತಿಕ್ರಿಯೆ ಬರೆದವನದ್ದು ಅಷ್ಟೇ ಬೇಗ ಸಾವು. ನನ್ನದು ಯೋಚನೆ ಕ್ರಮಗಳು ಹೇಗೆ ಅಂತಂದರೆ, ಯಾವುದೋ ಒಂದು ಘಟನೆ ಆದಾಗ, ಅದು ರಾಜಕೀಯ ಇರಲಿ, ಅದು ಧಾರ್ಮಿಕ ಇರಲಿ, ಯಾವುದೋ ಒಂದು ವೈಯಕ್ತಿಕ ಇರಲಿ, ಅಥವಾ ಒಂದು ಕೌಟುಂಬಿಕ ವಿಷಯ ಇರಲಿ, ನಾನು ಕೂಡಲೇ ಏನು ಮಾಡ್ತೀನಿ ಅಂದರೆ, ನಾನು ಇದನ್ನು ಹೇಗೆ ನೋಡ್ತೀನಿ ಅಂತ ತುಂಬ ಹೊತ್ತು ಅದನ್ನು ಅವಲೋಕಿಸ್ತೀನಿ. ಆ ಅವಲೋಕನವನ್ನು ಬರೆಯೋದಕ್ಕೆ ಒಂದು ಬಹಳ ತೀವ್ರತೆ ಉಂಟಾದರೆ ಬರೆದಿಡ್ತೀನಿ. ಯಾವ ಬರವಣಿಗೆಯನ್ನು ಕೂಡ ನಾನು ಇದು ಪ್ರಕಟವಾಗಲಿ, ಇದು ನಾಳೆ ಪತ್ರಿಕೆ ಕೊಡುವ, ಹೀಗೊಂದು ಒಂದೊಂದು ವಿಚಾರ ಉಂಟು ಅಂತ ನಾನು ಬರೆದಿಲ್ಲ, ಇಷ್ಟರವರೆಗೂ ಬರೆದಿಲ್ಲ. ಹಾಗಂತ ಕೆಲವು ಪತ್ರಿಕೆಗಳವರೇ ಕೇಳಿ ಬರೆದದ್ದುಂಟು, ಆವಾಗ ಅವರಿಗೆ ಬರೆದಿದ್ದೇನೆ, ಅದಲ್ಲ ಅಂತಲ್ಲ. ಬಟ್ ಇಲ್ಲಿರುವ ಅನೇಕ ಲೇಖನಗಳು ನಂಗೊಂದು ಯಾವುದೋ ಒಂದು ತೀವ್ರವಾಗಿ ಅನ್ನಿಸಿದ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಅಥವಾ ವೈಯಕ್ತಿಕ, ಕೌಟುಂಬಿಕ ಎಲ್ಲ ವಿಷಯಗಳಲ್ಲಿ ನನಗೆ ಸ್ಪಂದನದ ಭಾವ ವಿಶ್ಲೇಷಣೆಗಳು ಹೇಗೆ ನಡೆಸ್ತೀನಿ ನಾನು, ನನ್ನನ್ನು ನಾನು ಹೇಗೆ ನೋಡ್ತೀನಿ ಈ ಘಟನೆಯ ಜೊತೆಗೆ ಅಂತೆಲ್ಲ ನನಗೆ ಅನ್ನಿಸಿದಾಗ ನಾನು ನನ್ನ ಆತ್ಮಾವಲೋಕನ ಮಾಡ್ಕೊಳ್ಳಿಕ್ಕೆ ಬರೆದಿದ್ದೀನಿ. ಆ ಆತ್ಮಾವಲೋಕನಗಳ ಎಲ್ಲ ಲೇಖನಗಳು ಕೆಲವೊಮ್ಮೆ ನನಗೆ ಬರೆದು ಮುಗಿದ ಮೇಲೆ ಇಷ್ಟು ಸಿಲ್ಲಿಯಾಗಿ ನಾನು ನೋಡಬಾರ್ದು ಅಂತ ಅನಿಸಿದೆ. ಇನ್ನು ಎಷ್ಟೋ ಸಂದರ್ಭದಲ್ಲಿ ಇದು ನನಗೆ ಸ್ವಲ್ಪ ಅತಿರೇಕವಾಯಿತು, ನಾನು ಇದರಲ್ಲಿ ಇಷ್ಟು ಅತಿರೇಕ ಪಾಲ್ಗೊಳ್ಳಬಾರ್ದು. ಇನ್ನು ಕೆಲವೊಮ್ಮೆ ಇದು ಹೀಗೆ ಇದ್ದರೆ ಸರಿಯಾ ತಪ್ಪ ಮಿತ್ರರನ್ನು ಕೇಳಬೇಕು. ಹೀಗೆಲ್ಲ ನಾನು ಆ ಲೇಖನಗಳನ್ನು ನಾನು ಬರೆದ ಮೇಲೆ ಕೆಲವೊಮ್ಮೆ ಮಲ್ಲೇಪುರಂ ಸರ್ಗೆ ಕಳಿಸ್ತೀನಿ, ಕೆಲವೊಮ್ಮೆ ನನಗೆ ಕೆಲವು ಖಾಸ ಮಿತ್ರರಿದ್ದಾರೆ ಓದಿ ವಿಮರ್ಶೆಯನ್ನು ನೇರವಾಗಿ ಹೇಳಬಲ್ಲವರು, ಅವ್ರಿಗೆ ಕಳಿಸ್ತೀನಿ. ಅವರು ಇದು ಚೆನ್ನಾಗಿದೆ, ಇದರಲ್ಲಿ ಈ ಅಭಿಪ್ರಾಯ ಚೆನ್ನಾಗಿಲ್ಲ, ಹೀಗೆಲ್ಲ ಹೇಳಿದಾಗ ನಾನು ಅವುಗಳನ್ನು ಒಂದೋ ಮಾರ್ಪಾಟು ಮಾಡಿದ್ದೀನಿ, ಇಲ್ಲ ಅವ್ರಿಗೆ ಉತ್ತರ ಕೊಟ್ಟಿದ್ದೀನಿ, ಅಂಥವುಗಳನ್ನೆಲ್ಲ ಒಂದು ಕಡೆ ಇಟ್ಟಿದ್ದೆ. ಆ ಲೇಖನಗಳೆಲ್ಲ ಇವತ್ತು ಈ ಪುಸ್ತಕ ರೂಪದಲ್ಲಿ ಪ್ರಕಟವಾಗಲಿಕ್ಕೆ ಕಾರಣ ಮುಖ್ಯ ಸುಬ್ಬಣ್ಣ ಅವರು. ಯಾಕೆಂದರೆ ಹೊಸದೇನು ಬರೆದಿದ್ದೀರಿ, ಹೊಸದೇನು ಬರೆದಿದ್ದೀರಿ ಕೇಳ್ತಾ ಇರ್ತಾರೆ. ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ, ನಾನು ಘನವಾದ ಏನೂ ಬರೆದಿಲ್ಲ, ಒಂದಷ್ಟು ಬಿಡಿ ಲೇಖನಗಳು ನನಗೆ ಅಲ್ಲಿ ಇಲ್ಲಿ ಅನಿಸಿದ್ದೆಲ್ಲ ಬರೆದಿದ್ದೀನಿ, ಅದನ್ನೇ ಕೊಡಿ ಅದನ್ನೇ ಕೊಡಿ. ಹೀಗಾಗಿ ಅವರಿಗೆ ಆ ಲೇಖನಗಳನ್ನು ಕಳಿಸಿ, ಅವರು ಒಮ್ಮೆ ಆಯ್ಕೆ ಮಾಡಿದ ಮೇಲೂ ಮತ್ತೆ ಇದು ಬೇಡ ಇದು ಬೇಡ ಅನಿಸಿ ಎಲ್ಲ ಒಂದಷ್ಟು ತೆಗೆದು ಉಳಿದದ್ದು ಇವತ್ತು ಆ ಅವರು ಇವರು ಯವರು. ನಾನು ನಿಮಗೆ ಒಂದು ಮಾತು ಹೇಳಿದೆ, ನಮ್ಮ ಸತ್ಯಗಳೆಲ್ಲ ಬರವಣಿಗೆಗಳಲ್ಲಿ ತುಂಬ ಪರಿಷ್ಕೃತಗೊಳ್ತವೆ, ಕೆಲವೊಮ್ಮೆ ಮುಖವಾಡಗಳನ್ನು ಹಾಕ್ತವೆ, ಕೆಲವೊಮ್ಮೆ ಯಥಾವತ್ತು ಇರ್ತವೆ. ಅಂಥದ್ದೊಂದು ಆತ್ಮಜಿಜ್ಞಾಸೆಯ ಕೆಲಸ ಮಾತ್ರ ಅವರು ಇವರು. ಯಾರಾದರೂ ಓದಬೇಕು, ಯಾರಿಂದಾದರೂ ಇದರಿಂದ ಓದುವುದರ ಮೂಲಕ ಅವರಿಂದ ಪ್ರತಿಕ್ರಿಯೆ ತಗೊಳ್ತೀನಿ, ಅಥವಾ ಇವರನ್ನು ಯಾರನ್ನೋ ನಾನು ಈ ಲೇಖನಗಳ ಮೂಲಕ ಉದ್ಧರಿಸ್ತೀನಿ, ಇಂಥ ಯಾವ ಯಾವ ಭಾವ ಕೂಡ ನನಗಿಲ್ಲ. ಅಲ್ಟಿಮೇಟ್ಲಿ ನನಗಿರೋದಿಷ್ಟೇ. ಈಗ ಶಿವಾನಂದ ಕಳವೆಯವರು ನೀವು ನೋಡಿದ್ರಿ ನೀರಿನ ಕಥೆಯನ್ನು, ಪ್ರಕೃತಿಯ ದುಃಖಗಳನ್ನೆಲ್ಲ. ಅವರ ಜೊತೆಗೆ ನಾನು ಅವರ ಊರಿನಲ್ಲೂ ಒಂದು 4 ದಿನ ಇದ್ದು, ನಿಮಗೆ ಅವರು ಎಕ್ಸಾಕ್ಟ್ ಏನಂತ ಗೊತ್ತಾಗಬೇಕಾದ್ರೆ ಈ ಪುಸ್ತಕ ಅಲ್ಲ, ಅವ್ರ ಜೊತೆಗೆ 4 ದಿವಸ ಕಾಡಲ್ಲಿ ತಿರುಗಾಡಬೇಕು. ನಾನು ತಿರುಗಾಡಿದ್ದೀನಿ, ಆ ಸಂತೋಷ ನನಗಿದೆ. ಹೀಗೆ ಕಾಡಲ್ಲಿ ತಿರುಗಾಡ್ತಾ ಅವರು ಒಂದು ಎಲೆ ಕೊಟ್ಟರು, ತಿನ್ನಿ ಅಂತ. ಅದು ಯಾವ ಸ್ವಾದ ಅಂದರೆ ನೀವು ಎಲೆ ಅಡಿಕೆ ಹಾಕ್ಕೊಂಡು ಹಂಗೋ ಬಾಯಿ ಭಾರೀ ಘಮ ಘಮ. ಊಟ ಆದ ಕೂಡಲೇ ನಾವು ಯಾವುದನ್ನು ಸುಪಾರಿ ಅಂತೇವೆ, ಆ ಸುಪಾರಿಯೋ ಏನು ಅಂತ ಗೊತ್ತು. ಅವ್ರು ಸುಮ್ಮನೆ ಅದು ತಿನ್ನಿ ಅಂತ ಅಷ್ಟೇ ಹೇಳ್ತಿದ್ರು. ಮುಂದೆ ನಾವು ಕೇಳಿದರೆ ಅದರ ಎಲೆ ಹೆಸರು, ಅದರ ಎಲ್ಲ ಇತಿಹಾಸ ಹೇಳ್ತಿದ್ರು. ತಿಂದ್ವಿ. ಅವರು ಮುಂದೆ ಸ್ವಲ್ಪ ಮುಂದೆ ಕರ್ಕೊಂಡೋಗಿ ಈ ಎಲೆ ತಿನ್ನಿ ಅಂದರು. ಬಾಯಿಗೆ ಹಾಕಿದ್ದೇ ಉಗುಳಿದ್ವಿ. ಅಂದರೆ ಒಂದು ಮಲ ತಿಂದ ಅನುಭವ ಆ ಎಲೆ. ಸ್ವಲ್ಪ ಮೊದಲು ಅದನ್ನು ಕೊಟ್ಟು ಇದನ್ನು ನಂತರ ಕೊಡಬೇಕಿತ್ತು ಅವರು. ನಾನು ಯಾಕೆ ಅವರ ಆ ಧಾಟಿಯನ್ನು ಇಷ್ಟಪಡ್ತೇನೆ ಅಂತಂದರೆ, ಅವರು ಜೀವಂತವಾಗಿ ಅದರ ಜೊತೆಗಿದ್ದಾರೆ. ಈಗಾಗಲೇ ಇವರು AC ಕೋಣೆಯಲ್ಲಿ ಕೂತು ಬರಗಾಲ ಬರೆಯುವವರು ಅಂತಂದರು. ಅದು ಒಂದು ಭಾಗ. ಪ್ಯಾಷನ್ ಅಂತ ಇರುತ್ತೆ. ಈಗ ಯಾವುದೋ ಬರೀಲಿಕ್ಕೂ ಕೆಲವರು ಓಡಾಡ್ತಾರೆ. ನಾನು ಬರೆಯುವುದಕ್ಕೋಸ್ಕರ ಇದನ್ನು ತಿಳಿಬೇಕು ಅಂತ ಓಡಾಡುವವರು ಬಹಳ ಜನ ಶಾಸ್ತ್ರಜ್ಞರಿದ್ದಾರೆ. ಅದು ಅಲ್ಲ ಇವರು ಅಂತ. ಬರೆಯುವುದಕ್ಕಾಗಿಯೂ ಅದರ ಒಟ್ಟಿಗಿರುವವರಲ್ಲ, ಇವರು ಒಟ್ಟಿಗಿರೋದ್ರಿಂದ ಬರೀತಾ ಇರೋದು. ಇವರ ಒಂದು ಆ ಕಾರಣಕ್ಕಾಗಿ ನನಗೆ ಅವರ ಜೊತೆಗಿನ ಒಡನಾಟ. ಇನ್ನೊಂದು ಇವರದೇ ನೀರಿಲ್ಲದಿದ್ದರೆ ಅಂತಲೇ ಒಂದು ಕೃತಿಯನ್ನು ನಾನೇ ಬಿಡುಗಡೆ ಮಾಡುವ ಸಂದರ್ಭ. ಅದೇ ಸುಬ್ಬಣ್ಣ ಅವರು ಒಳ್ಳೊಳ್ಳೆಯವರನ್ನು ನಮ್ಮ ಜೊತೆಗೆ ಬೆಸೀತಾರೆ ಅನ್ನೋದಕ್ಕೆ ಶಿವಾನಂದ ಕಳವೆಯವರು ಕೂಡ, ಮತ್ತು ಎಂಡಮೂರಿಯವರು ಕೂಡ, ನಾನು ಮತ್ತು ಅವರು ಒಂದೇ ಒಂದು ಕೃತಿಯ ಕುರಿತು ಮಾತನಾಡುವ ಸಂದರ್ಭದಲ್ಲಿ ನಾನು ಅವರು ಒಂದೇ ವೇದಿಕೆಯಲ್ಲಿ ಇದ್ವಿ. ಇವೆಲ್ಲವೂ ಸಾಧ್ಯ ಆದದ್ದು ಬರವಣಿಗೆಯಿಂದ, ಅದರಲ್ಲೇನು ಸಂಶಯ ಇಲ್ಲ. ಆದರೆ ನಾನು ಹೇಳಬೇಕಾಗಿರೋದು, ನಮ್ಮ ಬರವಣಿಗೆಗಳನ್ನು ನಾವು ಬರೆಯುವಾಗ ಬೇರೆ ಬೇರೆ ಫಾರ್ಮ್ಗಳಿವೆ. ಈಗ ನಾನು ಒಂದು ಕಾದಂಬರಿ ಬರಿಬಹುದು, ಕಥೆ ಬರಿಬಹುದು, ಕಾವ್ಯ ಬರಿಬಹುದು, ಅಥವಾ ಪ್ರಬಂಧಗಳು, ಲೇಖನಗಳು, ವಿಮರ್ಶೆಗಳು, ಹೀಗೆ ಬೇರೆ ಬೇರೆ ಪ್ರಕಾರಗಳಲ್ಲಿ ನಾನು ಬರೆಯುವುದಕ್ಕೂ ತೊಡಗಿಕೊಳ್ಬೋದು. ಅದು ಯಾಕೋ ಏನೋ ನನಗೆ ಇತ್ತೀಚೆಗೆ, ನಾನು ಬಹಳ ಆರಂಭದಲ್ಲಿ ಕಥೆಗಳನ್ನು ಬರೆದಿದ್ದೀನಿ, ಇಲ್ಲ ಅಂತಲ್ಲ. ಆದರೆ ಕಥೆಗಳಾಗಲಿ ಕವನಗಳಾಗಲಿ, ಕಾದಂಬರಿ ಅಂತೂ ನಾನು ಪ್ರಯತ್ನ ಪಟ್ಟಿಲ್ಲ. ಅದು ನಮ್ಮ ಅಪ್ಪ ಬರೆದ ಒಂದು ಕಾದಂಬರಿ ಸಾಕೇನೋ ಅಂತ ಅನಿಸುತ್ತೆ. ಆ ದೃಷ್ಟಿಯಲ್ಲಿ ಲೇಖನದ ಹಿನ್ನೆಲೆಗೆ ಬಂದಾಗ ಸ್ವಲ್ಪ ಉಳಿದದ್ದಕ್ಕಿಂತ ಆತ್ಮಾವಲೋಕನವನ್ನು ನೇರವಾಗಿ ಮಾಡ್ಕೊಳ್ಳೋಕ್ಕೆ ಲೇಖನಗಳೇ ದಾರಿ ಅಂತ ನಂಗೆ ಅನಿಸುತ್ತೆ. ಕಾದಂಬರಿಯೋ ಕಥೆಯೋ ಕಾವ್ಯವೋ ಸ್ವಲ್ಪ ನಾವು ಇನ್ನೂ ಹೆಚ್ಚು ಹೆಚ್ಚು ಮುಚ್ಚುಮರೆ ಮಾಡಿ, ಹೆಚ್ಚು ಹೆಚ್ಚು ಸಾಂಕೇತಿಕ ಮಾಡಿ, ಏನೇನೋ ಕಲ್ಪನೆಗಳನ್ನು ಕಟ್ಟಿ ಅದನ್ನು ರಮ್ಯ ಮಾಡಿ ಕೊಡ್ತೇವೋ ಏನೋ, ಅಷ್ಟರ ಮಟ್ಟಿಗೆ ಇಲ್ಲೊಂದು ಪ್ರಾಮಾಣಿಕತೆ ಇದೆ. ಅಲ್ಲದೆ ಹೋದರೂ ಪ್ರಾಮಾಣಿಕತೆ ಇಲ್ಲದನ್ನು ಓದಬಾರ್ದು, ಬರೀಬಾರ್ದು ಅನ್ನೋದಂತೂ ನನ್ನ ನಿಶ್ಚಿತ ನಿಲುವು. ಅಷ್ಟರ ಮಟ್ಟಿಗೆ ಅದನ್ನು ಪ್ರಾಮಾಣಿಕವಾಗಿ ಬರೆದಾಗಲೂ ಕೂಡ ನನಗೊಂದು ಒಳಗೆ ಇನ್ನೂ ಏನು ಹಸಿವು ಅಂತಂದರೆ, ಈ ಬರವಣಿಗೆಗಳು ಕೂಡ ಅಲ್ಲದ್ದೊಂದು ಲೋಕ ಇದೆ. ಈ ಬರವಣಿಗೆ ಅಲ್ಲದ ಲೋಕದಲ್ಲಿ ಏನಿದೆ ಅದು ಯಾಕೆ ಸಾಧ್ಯ ಆಗೋದಿಲ್ಲ? ಯಾಕೆಂದರೆ ನೋಡಿ, ನಾವಿವಾಗ ಬರೆಯುವಾಗ ಲೇಖನಕ್ಕೆ ಬಂದ್ರೂ ಅಲ್ಲಿ ಒಂದೋ ಧರ್ಮ, ಒಂದೋ ರಾಜಕೀಯ, ಒಂದು ವೈಯಕ್ತಿಕ, ಕೌಟುಂಬಿಕ, ಸಾಮಾಜಿಕ, ಮತ್ತೆ ಒಂದು ಚೌಕಟ್ಟಿನಲ್ಲೇ ಇರಬೇಕಾಗತ್ತೆ. ಆ ಚೌಕಟ್ಟುಗಳಿಗೆಲ್ಲ ಒಬ್ಬೊಬ್ಬರು ವಾರಸುದಾರರಿದ್ದಾರೆ. ನೀವು ಧರ್ಮದ ಬಗ್ಗೆ ಬರ್ದ್ರಾ, ಧರ್ಮಕ್ಕೊಬ್ಬರು ಯಾವುದೇ ಧರ್ಮ ಇಟ್ಕೊಳ್ಳಿ, ನಾನು ಇದೇ ಅಂತ ಹೇಳಲ್ಲ, ಅಲ್ಲೊಬ್ಬ ವಾರಸುದಾರ ಬರ್ತಾನೆ, ನೀನು ಇದನ್ನು ಹಿಂಗೆ ಹೇಳಿದ ಹಾಗೆ ನಮ್ಮದೇ ಸರಿ ಅಂತ. ಇನ್ಯಾವುದೋ ರಾಜಕೀಯಕ್ಕೆ ಬನ್ನಿ, ಅಲ್ಲೊಬ್ಬ ವಾರಸುದಾರ ಇದ್ದಾನೆ. ಮತ್ತೊಂದು ಕ್ಷೇತ್ರಕ್ಕೆ ಬನ್ನಿ, ಅಲ್ಲೂ ವಾರಸುದಾರರಿದ್ದಾರೆ. ವಾರಸುದಾರರು ಇಲ್ಲದ ಕ್ಷೇತ್ರ ಪ್ರಕೃತಿ. ವಾರಸುದಾರರು ಎಲ್ಲರೂ ಅಂತ ಭಾವಿಸುವ ಕ್ಷೇತ್ರವೂ ಪ್ರಕೃತಿ. ನಾನೇ ಅದರ ಒಡತಿ ಅಂತ ನಮಗಿರುತ್ತೆ, ನನ್ನದೇ ಪ್ರಕೃತಿ ಅಂತ. ಸೊ ನನಗೆ ವೈಯಕ್ತಿಕವಾಗಿ ಆ ದೃಷ್ಟಿಯಲ್ಲಿ ಪ್ರಕೃತಿಯ ಕುರಿತು ಯಾಕೆ ಸಿದ್ದೇಶ್ವರ ಶ್ರೀಗಳು ಕೊನೆ ಕೊನೆಗೆ ಪ್ರಕೃತಿಯನ್ನೇ ಮಾತಾಡಿದರು? ಸಿದ್ದೇಶ್ವರ ಶ್ರೀಗಳು ಆರಂಭದಲ್ಲಿ ಭಗವದ್ಗೀತೆಗಳನ್ನು ವಚನಗಳನ್ನು, ಉಪನಿಷತ್ತನ್ನು ವಚನಗಳನ್ನು, ಅವರ ಗುರುಗಳು ಅದನ್ನೇ ಮಾಡ್ತಿದ್ರು. ಅವರ ಗುರುಗಳು ಮಲ್ಲಿಕಾರ್ಜುನಪ್ಪ ಗುರುಗಳು, ಅವರು ಕೂಡ ಪದೇ ಪದೇ ಮಾತನಾಡಿದ ಎಲ್ಲ ಕಡೆ ಭಗವದ್ಗೀತೆ ವಚನ, ಉಪನಿಷತ್ತುಗಳು ವಚನ. ಇದನ್ನು ಸಾಕ್ಷಾತ್ ಸಿದ್ದೇಶ್ವರ ಶ್ರೀಗಳೇ ಒಂದು 6 ಸಂಪುಟದಲ್ಲಿ ಸಂಗ್ರಹಿಸಿಕೊಟ್ಟದ್ದನ್ನು ಓದುವಾಗ ಗೊತ್ತಾಗುತ್ತೆ. ಅವರು ಧರ್ಮ ಮಾತಾಡುವಾಗ ತಮ್ಮದೇ ಧರ್ಮ ಸ್ಥಾಪನೆಗೆ ಹೋಗದೆ ಅದನ್ನು ಹೇಗೆ ಎಲ್ಲ ಧರ್ಮಗಳ ಸಮನ್ವಯ ಮಾಡುವ ಒಂದು ಲಕ್ಷಣವನ್ನು ಮಲ್ಲಿಕಾರ್ಜುನಪ್ಪ ಅವರು ಮಾಡಿದರು. ಅದರ ನಂತರ ಇವರು ಬಂದು ಬಿಟ್ಟು ಸಿದ್ದೇಶ್ವರ ಶ್ರೀಗಳು ಕೂಡ ಆರಂಭದ ಧಾಟಿ ನೀವು ನೋಡಿದರೆ ಅವ್ರು ನಾರದರ ಭಕ್ತಿ ಸೂತ್ರಗಳ ಬಗ್ಗೆ ಮಾತಾಡ್ತಿದ್ರು, ಪತಂಜಲಿ ಯೋಗ ಸೂತ್ರಗಳ ಬಗ್ಗೆ ಮಾತಾಡ್ತಿದ್ರು, ಭಗವದ್ಗೀತೆಗಳನ್ನು ವಚನಗಳನ್ನು ಇಟ್ಕೊಂಡು ಮಾತಾಡ್ತಿದ್ರು, ಉಪನಿಷತ್ತು ವಚನಗಳನ್ನು ಇಟ್ಕೊಂಡು ಮಾತಾಡ್ತಿದ್ರು. ಒಂದು 10 ವರ್ಷದ ಕೊನೆಯ ಅವಧಿಯನ್ನು ನೋಡಿ ಅವ್ರು ಸುಮ್ಮನೆ ಬಂದು ಕೂತ್ಕೋತಿದ್ರು. ಇಲ್ಲೊಂದು ಗಿಡ ಅದ ನೋಡ್ರಿ, ಅದರ ಬೇರೆ ಹೆಂಗದ, ಅದರ ಎಲೆ ಹೆಂಗದ ಅಂತ ಶುರು ಮಾಡಿಬಿಡ್ತಿದ್ರು. ಕೊನೆಗೆ ಮುಕ್ತಾಯ ಮಾಡುವಾಗ ಇಡೀ ಗಿಡ ಒಂದು ವಚನವಾಗಿ ನಿಲ್ಲಿಸ್ತಿದ್ರು. ಅವ್ರು ಎಲ್ಲೂ ಯಾವ ಧರ್ಮ ಹೇಳ್ತಿರಲ್ಲ, ಯಾವ ಸಿದ್ಧಾಂತ ಹೇಳ್ತಿರಲ್ಲ, ಯಾವ ಪುಸ್ತಕಗಳನ್ನು ಅದು ಇದು ಅಂತ ಉಪನಿಷತ್ತು ಯಾವುದನ್ನು ಸಂಪರ್ಕವೇ ಇಲ್ಲದ ಹಾಗೆ ಪ್ರಕೃತಿಯ ಜೊತೆಗೆ ಮುಕ್ತಾಯ ಮಾಡಿದರು. ನನ್ನ ಆತ್ಮದ ಹಸಿವು ಕೂಡ ಅದೇ. ಯಾಕೆಂದರೆ ಈಗ ಇವ್ರ್ಯಾರೋ ಕೇಳಿದರು, ಅಣೆಕಟ್ಟುಗಿಂತ ಕೆರೆ ಕಟ್ಟೋದು ಒಳ್ಳೇದಲ್ವಾ ಅಂತ. ಶಿವಾನಂದ ಕಳವೆಯವರು ಹೇಳಿದರು, ಕೆರೆ ಕಟ್ಟೋದು ತುಂಬ ಒಳ್ಳೆಯದು, ಅಣೆಕಟ್ಟು ಅಲ್ಲ ಅಂತ. ನನ್ನ ಪ್ರಕಾರ ನದಿಗಳಿಗೆ ಭಗವಂತ ಹೇಗೆ ಹರಿಬೇಕು ಅನ್ನೋದನ್ನು ತಾನು ನಿರ್ಧಾರ ಮಾಡಿ, ಅದು ಗಂಗೆಯ ಇರಲಿ ಇನ್ನೊಂದು ಯಾವುದೋ ನದಿ ಇರಲಿ, ಹೋಗಿ ಸಮುದ್ರ ಸೇರುವವರೆಗೆ ಅದರ ನಡೆ ನಿರ್ಧಾರ ಮಾಡಿಸಿ ಆ ತತ್ವಕ್ಕೆ ಅಲ್ಲಿಂದಲೇ ಆಕಾಶದ ತತ್ವದಿಂದ ಪ್ರಚೋದನೆ ಆದ ನಂತರವೇ ಅದು ನೆಲಕ್ಕೆ ಬಂದಿದೆ. ಅಂಥ ಸ್ಥಿತಿಯಲ್ಲಿ ಪ್ರಪ್ರಥಮ ಆಣೆಕಟ್ಟನ್ನು ನಾನೇ ಕಟ್ಟುವವ ನೀವಲ್ಲ ಅಂತ ತೋರಿಸಿದವ ಶಿವ.
ಭಗೀರಥನ ಪ್ರಯತ್ನಕ್ಕೆ ಧಾರಾಕಾರವಾಗಿ ನಾನು ಧುಮುಕಿದರೆ ನೆಲ ಉಳಿಯಲ್ಲ, ನೀನು ಶಿವನನ್ನು ಪ್ರಾರ್ಥಿಸುವಂದಾಗ ಗಂಗೆ ಹೇಳಿದ ಮಾತಿಗೆ ಭಗೀರಥ ಕರೆದದ್ದು ಶಿವನನ್ನು. ಶಿವ ಪ್ರಥಮ ಅಣೆಕಟ್ಟು ಕಟ್ಟಿದ್ದು ತನ್ನ ಮುಡಿಯಲ್ಲಿ. ಅವ ಕಟ್ಟಿದ ಮೇಲೆ ಇನ್ನು ಯಾರಿಗೂ ಗಂಗೆ ಅಥವಾ ಯಾವ ನದಿಯೂ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ, ಅವಳು ಬೇಕಾದ ಹಾಗೆ ಹರಿಲಿ, ಅವಳು ನಿಮಗೆ ತೊಂದರೆ ಮಾಡಲ್ಲ ಅಂತ ಅಲ್ಲಿಂದಲೇ ಅಶೂರ್ಡದು. ಆಮೇಲೆ ನಾವು ಕಟ್ಟಿದ್ದೆಲ್ಲ ಅವಳ ನಡೆಯನ್ನು ನಿಲ್ಲಿಸಿದ್ದು. ಅವಳು ಗಂಗೆ ಹೋಗಿ ಸಮುದ್ರ ಮುಟ್ಟದ ಹಾಗೆ ತಡೆದದ್ದು. ನಮ್ಮ ಎಲ್ಲ ಬರವಣಿಗೆಗಳು ಒಂದು ಥರದ ಅಣೆಕಟ್ಟು. ನಾವು ಎಲ್ಲಿ ಮುಟ್ಟಲಿಕ್ಕಿದ್ದೇವ ಅದನ್ನು ಮುಟ್ಟದಂತೆ ತಡೆಯುವುದಕ್ಕೆ ನಾವೇ ಬಂಧಿಸಿಕೊಂಡ ಬಂಧನ. ಅದರ ಆಚೆಗಿರುವ ತತ್ವವನ್ನು ಸೇರುವುದಕ್ಕೆ ಆತ್ಮವಿಶ್ಲೇಷಣೆಗೆ ಕಾರಣ ಆಗ್ತದೆ ಹೊರತು ನನಗೆ ಯಾವತ್ತೂ ಕೂಡ ಆತ್ಮತತ್ವವು ಪರಮಾತ್ಮ ತತ್ವಕ್ಕೆ ಎಲ್ಲಿಯೋ ಒಂದು ಮೀಟಿಂಗ್ ಪಾಯಿಂಟಿಗೆ ಬರುತ್ತಲ್ಲ, ಆ ಮೀಟಿಂಗ್ ಪಾಯಿಂಟಿಗೆ ಇವ್ಯಾವುದೂ ಸಹಕರಿಸೋದಿಲ್ಲ ಅನ್ನೋದೇ ನನ್ನ ಪ್ರಾಮಾಣಿಕ ಅನ್ನಿಸಿಕೆ. ಓದಿದವರು, ಬರೆದವರು, ಬರೆದ ನಂತರ ಪ್ರತಿಕ್ರಿಯಿಸುವ ವಿಮರ್ಶೆಗಳು ಎಲ್ಲವೂ ಕೂಡ ಮರಣ, ಅದು ಸಾವು. ಆದರೆ ನಿಜವಾಗಿ ನಾವು ಸಾವಿಲ್ಲದೆ ಮತ್ತೆ ಅದನ್ನು ಸೇರುವ ಒಂದು ಆ ಅಮರತ್ವ ಪಡೆಯುವುದಿದೆಯಲ್ಲ, ಅದು ಸಂಪೂರ್ಣ ಸಿದ್ಧ ಆದ ವೇದವ್ಯಾಸರ ಹಾಗೆ ಅಂತ ನಾನು ಭಾವಿಸ್ತೇನೆ. ಅವರಿಗೆ ನೋಡಿ, ಅದಕ್ಕೆ ಅವರು ಎಂದೂ ಸಾಯಲೇ ಇಲ್ಲ. ಅವರಿಗೆ ಅದಕ್ಕೆ ಚಿರಂಜೀವಿಗಳು ಅಂತ. ಚಿರಂಜೀವಿಗಳು ಅಂದರೆ ಫಿಸಿಕಲಿ ಇರ್ತಾರಾ, ನಿಮಗೆ ಈಗಲೂ ಕಾಣಿಸ್ತಾರಾ, ಅವ್ರು ಆವಾಗ ಬರೆದು 10,000 ವರ್ಷ ಆದ್ರೂ ಇರ್ತಾರೆ ಅಂದರೆ ಅದು ಹೇಗೆ? ಈ ಪ್ರಶ್ನೆ ಕೇಳುವವರಿಗೆ ಫಿಸಿಕಲಿ ಅಲ್ಲದ್ದೊಂದು ಇಲ್ಲಿ ಉಳಿಯುತ್ತೆ ಅನ್ನೋದರ ತತ್ವ ಗೊತ್ತಿಲ್ಲ ಅಂತ ಅರ್ಥ. ಫಿಸಿಕಲಿ ಇಲ್ಲದೆ ಉಳಿಯುವವರಿಗೆ ಚಿರಂಜೀವಿ ಅಂತಲೇ ಹೇಳೋದು. ಫಿಸಿಕಲಿ ಇಲ್ಲದೆ ಉಳಿದ್ರಲ್ಲ, ಆ ಥರದ ಚಿರಂಜೀವತ್ವ ಬರುವುದಕ್ಕೆ ಬೇಕಾದ ಯಾವುದು ಇದೆಯಲ್ಲ, ಅದು ಅವರು ಹೇಳಿಬಿಟ್ರಲ್ಲ, ಇಲ್ಲಿ ಇದ್ದದ್ದು ಇನ್ನು ಎಲ್ಲೂ ಇಲ್ಲ, ಇಲ್ಲಿ ಇಲ್ಲದ್ದು ಇನ್ನು ಎಲ್ಲೂ ಇಲ್ಲ, ಅಥವಾ ಇಲ್ಲಿ ಇಲ್ಲದೆ ಇದ್ದರೆ ಅದು ಎಲ್ಲೂ ಇರಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರಲ್ಲ, ಆ ಸ್ಥಿತಿ ಮುಟ್ಟಬೇಕಾದ್ರೆ ಅದು ಅವರಿಗೆ ಆ ಭಗವತ್ ತತ್ವದ ಜೊತೆಗೆ ಒಂದು ಏನೋ ಆಗಿದೆ, ಅದು ಸಂಭವಿಸಬೇಕು ಅನ್ನೋದೇ ನನ್ನ ಒಟ್ಟು. ನಾನು ಹಾಗಾಗಿ ನನ್ನ ಪಾಡಿಗೆ ಬರೆಯುವಾಗಲೂ ಅದು ಅವನ ಜೊತೆಗಿನ ಮತ್ತು ನನ್ನ ಜೊತೆಗಿನ ಪ್ರಶ್ನೆ ಉತ್ತರಗಳ ಒಂದು ಸಮಾಗಮ. ನಾನು ಅದನ್ನು ಹಾಗೆ ಇಟ್ಕೊಂಡೇ ಬರೆದಿದ್ದೀನಿ. ಅಲ್ಲಿ ಏನಾದರೂ ನಿಮ್ಮನ್ನು ಉದ್ಧರಿಸುವ ಯಾವ ಅಥವಾ ನಿಮಗೇನನ್ನು ಹೇಳ್ತೇನೆ ಅನ್ನೋ ಯಾವ ಧಾರ್ಷ್ಟ್ಯ ಧೋರಣೆ ಅಥವಾ ಯಾವುದೇ ಅಂಥ ಅಹಂಕಾರ ನನಗೆ ಬೇಡ ಮತ್ತು ಅದು ಇಲ್ಲ, ಅದು ಇರುವುದು ಬೇಡ ಕೂಡ. ಹಾಗಾಗಿಯೇ ಸಂಪೂರ್ಣ ಸಿದ್ಧ ಆಗದೆ ಗಣೇಶ ಬರುವುದಿಲ್ಲ. ಸಿದ್ಧರಾದವರಿಗೆ ಗಣೇಶರು ಬಂದು ಲಿಪಿಕಾರರಾಗ್ತಾರೆ. ಸಿದ್ಧನಾದ ಮೇಲೇ ವೇದವ್ಯಾಸರಿಗೆ ಅವನು ಕಂಡೀಷನ್ ಕೂಡ ಹಾಕಿದ, ನನ್ನನ್ನು ನಿಲ್ಲಿಸದಂತೆ ಬರೀತೀಯ, ನಾನು ಮಧ್ಯೆ ನಿಲ್ಲಿಸಬಾರದು, ಹಾಗೆ ಬರೀತಿದ್ರೆ ಬರೀ. ಅವರದ್ದು ಎಷ್ಟು ಒಳ್ಳೆಯ ಉತ್ತರ ಆ ವೇದವ್ಯಾಸರದ್ದು. ಹಾಗಾಗಿ ಅವರದ್ದು ಎಷ್ಟು ಒಳ್ಳೆಯ ಉತ್ತರ.
ನಾನು ಬರೆದದ್ದನ್ನು ಅರ್ಥ ಮಾಡಿಕೊಂಡು ಬರಿ, ನಾನು ನಿಲ್ಲಿಸಬಾರ್ದು ನಿನ್ನ ಕಂಡೀಷನ್. ನಾನು ಬರೆದದ್ದು ಏನೋ ಹೇಳಿದ್ರೆಪ್ಪ ನಂಗೆ ಗೊತ್ತಿಲ್ಲ ಅನ್ಬಾರ್ದು, ನಾನೇನಾದ್ರು ನಾಳೆ ಕೇಳಿದರೆ. ಈ ಮ್ಯೂಚುವಲ್ ಆ ಒಬ್ರಿಗೊಬ್ಬರಿಗೆ ಸಂಭವಿಸಿದ್ದಿದೆಯಲ್ಲ ಆ ಸಂವಹನ, ಅಂಥದೊಂದು ಬರವಣಿಗೆ, ಅಂಥದೊಂದು ವೇದವ್ಯಾಸತ್ವ ಅದು ಸಂಭವಿಸಲಿ ಅಂತ ಪ್ರಾರ್ಥಿಸ್ತಾ ಗಣೇಶರು ಬಂದಿದ್ದಾರೆ, ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.